ಪ್ರೀತಿ ಈ ಎರಡಕ್ಷರದ ಪದಕ್ಕೆ ಜಗತ್ತನ್ನೇ ಗೆಲ್ಲುವ ಶಕ್ತಿ ಇದೆ. ಅದೇ ಪ್ರೀತಿ ಕೆಲವೊಮ್ಮೆ ನಮ್ಮನ್ನು ಪಾತಾಳಕ್ಕೆ ತಳ್ಳುವಷ್ಟು ಅಪಾಯಕಾರಿಯೂ ಆಗಬಲ್ಲದು. ಪ್ರೀತಿ ಎಂದರೆ ನಂಬಿಕೆ, ತ್ಯಾಗ ಮತ್ತು ಗೌರವ. ಆದರೆ ಕೆಲವರು ಇದೇ ಪ್ರೀತಿಯ ಮುಖವಾಡ ಧರಿಸಿ ತಮ್ಮ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಜೀವನದೊಂದಿಗೆ ಆಟವಾಡುತ್ತಾರೆ. ಇಂದು ನಾವು ಕೇಳಹೊರಟಿರುವ ಕಥೆಯು ಅಂತಹದ್ದೇ ಒಂದು ಮೋಸದ ಪ್ರೀತಿಯ ಕಥೆ. ಇದು ಸುಧಾ ಎಂಬ ಸುಂದರ ಯುವತಿಯ ಕಥೆ. ಅವಳ ಸೌಂದರ್ಯಕ್ಕೆ ಮರುಳಾಗಿ ಅವಳನ್ನೇ ತನ್ನ ಪ್ರಪಂಚವೆಂದು ನಂಬಿದ್ದ ಭಾಸ್ಕರನ ಕಥೆ. ಹಾಗಾದ್ರೆ ಬನ್ನಿ, ಕಥೆಯೊಳಗೆ ಹೋಗೋಣ. ನಮ್ಮ ಕಥೆಯ ನಾಯಕಿ ಸುಧಾ, ಇಪ್ಪತ್ತು ವರ್ಷದ ಕಾಲೇಜು ಹುಡುಗಿ. ಅವಳ ಸೌಂದರ್ಯವನ್ನು ವರ್ಣಿಸಲು ಪದಗಳೇ ಸಾಲದು. ಅರಳಿದ ಗುಲಾಬಿ ಹೂವಿನಂತೆ ಅವಳ ಮುಖ, ದಟ್ಟವಾದ ಸೊಂಟದವರೆಗೂ ಇಳಿದ ಕಪ್ಪು ಕೂದಲು, ಮಾತನಾಡೋ ಕಾಂತಿಯುತ ಕಣ್ಣುಗಳು ಮತ್ತು ತುಟಿಯಂಚಿನಲ್ಲಿ ಸದಾ ಇರುವ ಆ ಒಂದು ನಾಚಿಕೆಯ ನಗು. ಅವಳನ್ನು ನೋಡಿದ ಯಾರೇ ಆಗಲಿ ಒಂದು ಕ್ಷಣ ಅವಳಲ್ಲೇ ಕಳೆದು ಹೋಗ್ಬೇಕಿತ್ತು. ಆದರೆ ಈ ಸೌಂದರ್ಯದ ಹಿಂದೆ ಯಾರಿಗೂ ಕಾಣದ ಒಂದು ಮುಳ್ಳು ಬಡಗಿತ್ತು. ಸುಧಾಳ ಅಪ್ಪ ಅಮ್ಮ ಸಾಮಾನ್ಯ ಮಧ್ಯಮ ವರ್ಗದವರು. ದಿನಗೂಲಿ ಮಾಡಿ ಮಗಳನ್ನು ಓದಿಸುತ್ತಿದ್ದರು. ಮಗಳು ಚೆನ್ನಾಗಿ ಓದಿ ದೊಡ್ಡ ಹುದ್ದೆಗೆ ಸೇರಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಅದಕ್ಕೆ ತಕ್ಕಂತೆ ಸುಧಾ ಕೂಡ ಓದಿನಲ್ಲಿ ಮುಂದಿದ್ದಳು. ಆದರೆ ಅವಳ ಆಸೆಯಾಕಾಂಕ್ಷೆಗಳು ಅವರ ಶಕ್ತಿಗೆ ಮೀರಿದ್ದವು. ಇನ್ನು ನಮ್ಮ ಕಥೆಯ ನಾಯಕ ಭಾಸ್ಕರ್, ಸುಧಾಳ ಸ್ವಂತ ಮಾವನ ಮಗ. ನೋಡಲು ರಾಜಕುಮಾರನಂತಿದ್ದ. ಆಕರ್ಷಕ ಮೈಕಟ್ಟು, ಗಂಭೀರವಾದ ಮುಖ. ಆದ್ರೆ ಓದಿನಲ್ಲಿ ಮಾತ್ರ ಹಿಂದೆ. ಬಾಲ್ಯದಿಂದಲೂ ಅವನಿಗೆ ಶಾಲೆ ಎಂದರೆ ಅಲರ್ಜಿ. ಆದರೆ ಸುಧಾ ಎಂದರೆ ಪಂಚಪ್ರಾಣ. ಚಿಕ್ಕಂದಿನಿಂದಲೂ ಅವಳನ್ನೇ ಪ್ರೀತಿಸುತ್ತಾ ಬಂದಿದ್ದ. ಅವಳ ಒಂದು ಮಾತಿಗೆ ಪ್ರಾಣವನ್ನೇ ಕೊಡಲು ಸಿದ್ಧನಿದ್ದ. ಸುಧಾ ಪಿಯುಸಿ ಮುಗಿಸಿದಾಗ ಅವಳ ಅಪ್ಪ ಅಮ್ಮ ಹೆಚ್ಚು ಖರ್ಚು ಮಾಡಲು ಸಾಧ್ಯವಿಲ್ಲವೆಂದು ಅವಳನ್ನು ಒಂದು ಸರ್ಕಾರಿ ಕಾಲೇಜಿಗೆ ಸೇರಿಸಲು ನಿರ್ಧರಿಸಿದರು. ಈ ವಿಷಯ ತಿಳಿದ ಭಾಸ್ಕರ್ ಸುಧಾಳ ಮನೆಗೆ ಓಡಿ ಬಂದ. ಮಾವ, ಸುಧಾ ಇನ್ಮುಂದೆ ನನ್ನ ಜವಾಬ್ದಾರಿ. ಅವಳು ಯಾವ ಕಾಲೇಜಲ್ಲಿ ಓದ್ಬೇಕು ಅಂತಾಳೋ ಅಲ್ಲೇ ಸೇರಿಸಿ, ಅವಳ ಓದಿನ ಖರ್ಚು ಪೂರ್ತಿ ನಂದು ಎಂದು ಸುಧಾಳ ತಂದೆಯ ಮುಂದೆ ನಿಂತು ಹೇಳಿದ. ಸುಧಾಳಿಗೂ ನಗರದ ಒಂದು ದೊಡ್ಡ ಪ್ರತಿಷ್ಠಿತ ಪ್ರೈವೇಟ್ ಕಾಲೇಜಿನಲ್ಲಿ ಓದಬೇಕೆಂಬ ಆಸೆ. ಭಾಸ್ಕರನ ಮಾತಿನಿಂದ ಅವಳ ಆಸೆಗೆ ರೆಕ್ಕೆ ಪುಕ್ಕ ಬಂದಂತಾಯಿತು. ಭಾಸ್ಕರ್ ತನ್ನ ಪ್ರೀತಿಯ ಹೆಸರಿನಲ್ಲಿ ತನ್ನ ದುಡಿಮೆಯನ್ನೆಲ್ಲ ಸುಧಾಳ ಓದಿಗಾಗಿ ಸುರಿಯುತ್ತಿದ್ದನು. ಆದರೆ ಸುಧಾಳ ಹೃದಯದಲ್ಲಿ ಭಾಸ್ಕರನಿಗಾಗಿ ಪ್ರೀತಿ ಇರಲಿಲ್ಲ. ಅವಳ ಹೃದಯವನ್ನು ಆಗಲೇ ಇನ್ನೊಬ್ಬ ಕದ್ದಿದ್ದ. ಸುಧಾಳ ಜೀವನದಲ್ಲಿ ಕಿಶೋರೆಂಬ ಹುಡುಗ ಪ್ರವೇಶಿಸಿದ್ದ. ಅದೇ ಕಾಲೇಜಿನಲ್ಲಿ ಓದುತ್ತಿದ್ದ ಶ್ರೀಮಂತ ತಂದೆಯ ಮಗ. ಅವನ ಬೈಕು, ದುಬಾರಿ ಬಟ್ಟೆಗಳು ಮತ್ತು ಅವನ ಮಾತಿನ ವೈಖರಿಗೆ ಸುಧಾ ಮರುಳಾಗಿದ್ದಳು. ಅವರಿಬ್ಬರ ಪ್ರೀತಿ ದಿನದಿಂದ ದಿನಕ್ಕೆ ಗಟ್ಟಿಯಾಗುತ್ತಿತ್ತು. ಆದರೆ ಈ ಪ್ರೀತಿಗೆ ಹಣದ ಅವಶ್ಯಕತೆಯಿತ್ತು. ಪಾರ್ಟಿ, ಸಿನಿಮಾ, ಟ್ರಿಪ್ ಅಂತ ಸುತ್ತಾಡಲು ಹಣ ಬೇಕಿತ್ತು. ಕಿಶೋರ್ ಬಳಿ ಹಣವಿದ್ದರೂ ಅವನು ಖರ್ಚು ಮಾಡಲು ತಯಾರಿರಲಿಲ್ಲ. ಆಗ ಸುಧಾಳಿಗೆ ನೆನಪಾಗುತ್ತಿದ್ದುದು ಅವಳ ನಡೆದಾಡೋ A T M ಮಷೀನ್ ಭಾಸ್ಕರ್.
ಅವಳು ಭಾಸ್ಕರನ ಪ್ರೀತಿಯ ನಾಟಕವಾಡಿ ಅವನಿಂದ ಹಣ ಪೀಕುತ್ತಿದ್ದಳು. ಆ ಹಣವನ್ನು ಕಿಶೋರ್ ಜೊತೆ ಸೇರಿ ಮಜಾ ಮಾಡಲು ಬಳಸುತ್ತಿದ್ದಳು. ಈ ವಿಷಯ ಭಾಸ್ಕರನ ಸ್ನೇಹಿತ ರವಿಯ ಕಣ್ಣಿಗೆ ಬಿದ್ದಿತ್ತು. ಒಂದು ದಿನ ಅವನು ಭಾಸ್ಕರನ ತಡೆದು ಹೇಳಿದ, ಮಚ್ಚ ಭಾಸ್ಕರ್, ಆ ಸುಧಾನ ಅಷ್ಟು ಕುರುಡಾಗಿ ನಂಬೇಡ ಕಣೋ. ಅವಳು ಕಾಲೇಜಲ್ಲಿ ಬೇರೆ ಯಾರೋ ಹುಡುಗನ ಜೊತೆ ಓಡಾಡ್ತಾ ಇದ್ದಾಳೆ ಅಂತ ಸುದ್ದಿ. ಅವಳು ನಿನ್ನನ್ನು ದುಡ್ಡಿಗೋಸ್ಕರ ಬಳಸ್ಕೊಳ್ತಾ ಇದ್ದಾಳೆ ಅನ್ನಿಸ್ತಿದೆ. ಇದನ್ನು ಕೇಳಿ ಭಾಸ್ಕರನಿಗೆ ಸಿಟ್ಟು ನೆತ್ತಿಗೇರಿದ. ಲೇ ರವಿ, ಸುಮ್ನಿರೋ ಕಣೋ. ಅವಳು ನನ್ನ ಪ್ರೀತಿ, ನನ್ನ ಬಂಗಾರಿ. ಅವಳ ಬಗ್ಗೆ ತಪ್ಪು ಮಾತಾಡ್ಬೇಡ. ನಿನಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅವಳು ಅಂಜವಳಲ್ಲ ಎಂದು ಸ್ನೇಹಿತನ ಮಾತನ್ನು ತಳ್ಳಿ ಹಾಕಿದ. ಆದರೆ ರವಿಯ ಮಾತುಗಳು ಅವನ ಮನಸ್ಸಿನ ಮೂಲೆಯಲ್ಲಿ ಒಂದು ಸಣ್ಣ ಅನುಮಾನದ ಬೀಜವನ್ನು ಬಿತ್ತಿದವು. ಒಂದು ದಿನ ಸುಧಾ ಮತ್ತು ಕಿಶೋರ್ ಕ್ಲಾಸ್ ಬಂಕ್ ಮಾಡಿ ಒಂದು ಸಣ್ಣ ಟ್ರಿಪ್ ಹೋಗಲು ಪ್ಲಾನ್ ಮಾಡಿದರು. ಸ್ವೀಟಿ, ನಾಳೆ ಎಲ್ಲಾದ್ರೂ ರಾಂಗ್ ಡ್ರೈವ್ ಹೋಗೋಣನ್ವಾ? ಒಳ್ಳೆ ರೆಸಾರ್ಟ್ ಬುಕ್ ಮಾಡಿ ಎಂಜಾಯ್ ಮಾಡೋಣ ಎಂದು ಕಿಶೋರ್ ಹೇಳಿದ. ಹೋಗೋಣ ಕಣೋ, ನಂಗೂ ಬೋರ್ ಆಗ್ತಾ ಇದೆ, ಆದ್ರೆ ದುಡ್ಡು ಎಂದು ಸುಧಾ ಕೇಳಿದಳು. ಕಿಶೋರ್ ಮುಖ ಸಣ್ಣಗೆ ಮಾಡಿಕೊಂಡು, ಅದೇ ಯೋಚನೆ ಮಾಡ್ತಿದ್ದೀನಿ, ನನ್ ಹತ್ರನೂ ಜಾಸ್ತಿ ಇಲ್ಲ ಎಂದ. ಸುಧಾ ನಗುತ್ತಾ, ಅದಕ್ಕೇನ್ ಚಿಂತೆ ಮಾಡ್ತೀಯಾ, ನನ್ನ ಮುದ್ದು ಬಾವ ಭಾಸ್ಕರ್ ಇಲ್ವಾ, ನಾಳೆ ಬೆಳಗ್ಗೆ ದುಡ್ಡು ರೆಡಿ ಇರುತ್ತೆ, ನೀನು ರೆಡಿಯಾಗಿರು ಎಂದಳು. ಹೌದಾ, ಯಾರ ಎಟಿಎಂ ಎಂದು ಕಿಶೋರ್ ಕುತೂಹಲದಿಂದ ಕೇಳಿದ. ನನ್ನ ಮುದ್ದು ಬಾವ ಭಾಸ್ಕರ್ ಎಂದು ಸುಧಾ ಕಣ್ಣು ಹೊಡೆದು ಹೇಳಿದಳು. ಮರುದಿನ ಬೆಳಿಗ್ಗೆ ಸುಧಾ ಭಾಸ್ಕರನ ಮನೆಗೆ ಬಂದಳು. ಭಾಸ್ಕರನ ತಾಯಿ ಅಡುಗೆಮನೆಯಲ್ಲಿದ್ದರು. ಅತ್ತೆ, ಬಾವ ಎಲ್ಲಿದ್ದಾನೆ? ಅವನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಎಂದಳು. ಅವನು ರೂಮಲ್ ಮಲಗಿದ್ದಾನೆ ಕಣಮ್ಮ, ನೀನೇ ಹೋಗಿ ಎಬ್ಬಿಸು ಎಂದರು ಭಾಸ್ಕರನ ತಾಯಿ. ಅವರಿಗೆ ಸುಧಾ ಆಗಾಗ ಮನೆಗೆ ಬರುವುದು ಸಾಮಾನ್ಯವಾಗಿತ್ತು. ಸುಧಾ ಮೆಲ್ಲಗೆ ಭಾಸ್ಕರನ ಕೋಣೆಯೊಳಗೆ ಕಾಲಿಟ್ಟಳು. ಭಾಸ್ಕರ್ ಗಾಢ ನಿದ್ರೆಯಲ್ಲಿದ್ದ. ಅವಳು ಅವನ ಪಕ್ಕದಲ್ಲಿ ಕುಳಿತು ಪ್ರೀತಿಯಿಂದ ಅವನ ಕೂದಲನ್ನು ಸರಿಪಡಿಸುತ್ತಾ, ಬಾವಾ, ಏಳೋ ಬಾವಾ ಎಂದು ಮೆಲುದನಿಯಲ್ಲಿ ಕರೆದಳು. ಭಾಸ್ಕರ್ ಕಣ್ಣು ತೆರೆದು, ಏನೇ ಇಷ್ಟು ಬೆಳಗ್ಗೆನೆ ಬಂದಿದ್ದೀಯಾ, ಏನಾಯ್ತು ಎಂದು ಕೇಳಿದ. ಬಾವಾ, ನನಗೆ ಅರ್ಜೆಂಟಾಗಿ ಐದು ಸಾವಿರ ರೂಪಾಯಿ ಬೇಕು. ಕಾಲೇಜಲ್ಲಿ ಪ್ರಾಜೆಕ್ಟ್ ವರ್ಕಿಗೆ ಕಟ್ಟಬೇಕು. ಇವತ್ತೇ ಲಾಸ್ಟ್ ಡೇಟ್ ಎಂದು ಅವನ ಕಿವಿಯಲ್ಲಿ ಪಿಸುಗುಟ್ಟಿದಳು. ಅಷ್ಟೇನಾ, ನಾಳೆ ತಂದು ಕೊಡುತ್ತೇನೆ, ಈಗ ನನ್ನನ್ನು ಮಲಗಲು ಬಿಡು ಎಂದು ಭಾಸ್ಕರ್ ಮತ್ತೆ ಕಣ್ಮುಚ್ಚಿದ. ಅಯ್ಯೋ, ಇವತ್ತೇ ಬೇಕು ಬಾವಾ, ಪ್ಲೀಸ್ ಪ್ಲೀಸ್ ಎಂದು ಸುಧಾ ವಯ್ಯಾರದಿಂದ ಅವನ ಕೈ ಹಿಡಿದು ಕೇಳಿದಳು. ಭಾಸ್ಕರ್ ಅವಳನ್ನು ಗೋಳು ಹೊಯ್ಯಬೇಕೆಂದು, ಅಷ್ಟಕ್ಕೂ ನಾನ್ಯಾಕೆ ನಿನಗೆ ಹಣ ಕೊಡ್ಬೇಕು, ಅದರಿಂದ ನನ್ಗೇನ್ ಸಿಗುತ್ತೆ, ನೀನೇನು ನನ್ನನ್ನು ಪ್ರೀತಿ ಮಾಡ್ತಾ ಇಲ್ವಲ್ಲ ಅನ್ನುತ್ತಾ ಮುಖ ತಿರುಗಿಸಿ ಮಲಗಿಕೊಂಡ. ಛೇ, ನೀನೇನ್ ಕೇಳ್ತೀಯೋ ಬಾವಾ, ನನ್ನ ಪ್ರೀತಿ ನಿನಗಲ್ಲದೆ ಇನ್ಯಾರಿಗಿ? ಈಗ ನನಗೆ ಈ ಸಮಯದಲ್ಲಿ ಸಹಾಯ ಮಾಡು ಪ್ಲೀಸ್ ಬಾವಾ ಎಂದು ಸುಧಾ ನಗುಮುಖದಿಂದ ಹೇಳಿದಳು. ಅವಳು ಹಣಕ್ಕಾಗಿ ಇಷ್ಟು ಅವಸರ ಮಾಡುವುದನ್ನು ನೋಡಿ ಭಾಸ್ಕರನಿಗೆ ತನ್ನ ಸ್ನೇಹಿತ ರವಿಯ ಮಾತುಗಳು ನೆನಪಾದವು. ಅವನ ಮನಸ್ಸಿನಲ್ಲಿದ್ದ ಅನುಮಾನದ ಬೀಜ ಈಗ ಮೊಳಕೆಯೊಡೆಯಲು ಪ್ರಾರಂಭಿಸಿತ್ತು.
ಇವಳು ಕಾಲೇಜ್ ಫೀಸಿಗೆ ಹಣ ಕೇಳುತ್ತಿಲ್ಲವೆಂದು ಅವನಿಗೆ ಖಚಿತವಾಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ, ಸರಿ ಸರಿ, ಅಳಬೇಡ, ಆ ಬೀರುವಿನಲ್ಲಿದೆ, ತೆಗೆದುಕೋ ಎಂದ. ಸುಧಾ ಸಂತೋಷದಿಂದ, you are the best Bawa, love you ಎಂದು ಹೇಳಿ ಹಣವನ್ನು ತೆಗೆದುಕೊಂಡು ತಕ್ಷಣವೇ ಹೊರಟಳು. ಆದರೆ ಈ ಬಾರಿ ಭಾಸ್ಕರ್ ಸುಮ್ಮನಿರಲಿಲ್ಲ. ಅವಳ ಹಿಂದೆಯೇ ಅವಳನ್ನು ಹಿಂಬಾಲಿಸಲು ನಿರ್ಧರಿಸಿದ. ತನ್ನ ಪ್ರೀತಿಯನ್ನು ಉಳಿಸಿಕೊಳ್ಳಲು ಅವಳು ದಾರಿ ತಪ್ಪುತ್ತಿದ್ದರೆ ಅವಳನ್ನು ಸರಿದಾರಿಗೆ ತರಬೇಕೆಂದು ತೀರ್ಮಾನಿಸಿದ. ಸುಧಾ ಹಣ ತೆಗೆದುಕೊಂಡು ನೇರವಾಗಿ ಕಾಲೇಜಿಗೆ ಬಂದಳು. ಅಲ್ಲಿ ಅವಳಿಗಾಗಿ ಕಿಶೋರ್ ಕಾಯುತ್ತಿದ್ದ. ಹಣ ತಂದ್ಯಾ ಎಂದು ಕಿಶೋರ್ ಕೇಳಿದ. ಸುಧಾ ನಗುತ್ತಾ ಐದು ಸಾವಿರ ರೂಪಾಯಿಗಳನ್ನು ಅವನ ಕೈಗಿಟ್ಟಳು. ಕಿಶೋರ್ ಹಣವನ್ನು ನೋಡುತ್ತಾ, ಅಲ್ಲ ಸುಧಾ, ಒಂದು ಮಾತ್ ಕೇಳ್ಲಾ, ಬೇಜಾರ್ ಮಾಡ್ಕೋಬೇಡ. ನಿನ್ ಜೊತೆ ಸುತ್ತಾಡಕ್ಕೆ ಕ್ಲಾಸನ್ನೇ ಬಿಟ್ಟು ಬರಕ್ಕೆ ನಾನು ಸಿದ್ಧಳಿರುವಾಗ ಇದೇನ್ ಹೊಸದಾಗಿ ಪರ್ಮಿಷನ್ ಕೇಳು ಅಂದಳು ಸುಧಾ. ಅಲ್ಲ, ನಾನ್ ತಿಳಿದಂತೆ ನಿನ್ನ ಅಪ್ಪ ಅಮ್ಮ ಅಷ್ಟೊಂದು ಅನುಕೂಲಸ್ಥರಲ್ಲ, ಆದ್ರೆ ನೀನು ಇಷ್ಟೊಂದು ಹಣವನ್ನು ಎಲ್ಲಿಂದ ತರುತ್ತೀಯಾ ಎಂದು ಕಿಶೋರ್ ನೇರವಾಗಿ ಕೇಳಿದ. ಎಲ್ಲಾ ನಿನಗಾಗಿ ಕಿಶೋರ್, ನಿನ್ ಜೊತೆ ಇರೋದಕ್ಕೆ ನಾನು ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ, ಅನುಭವಿಸ್ತೀನಿ. ಅದು ಗೊತ್ತು ಚಿನ್ನ, ಆದ್ರೆ ಹಣ ಯಾರು ಕೊಡ್ತಾರೆ ಎಂದು ಕಿಶೋರ್ ಮತ್ತೊಮ್ಮೆ ಒತ್ತಿ ಕೇಳಿದ. ಅದಕ್ಕೆ ನನ್ನ A T M ಮಷೀನ್ ಇದೆಯಲ್ಲ, ನನ್ನ ಬಾವ ಎಂದು ಸುಧಾ ಹೆಮ್ಮೆಯಿಂದ ಹೇಳಿದಳು. ಕಿಶೋರ್ ಮನಸ್ಸಿನಲ್ಲಿ ಅಂದುಕೊಂಡು, ಇವಳು ನನ್ನ ಜೊತೆ ಇರುವಂತೆ ಬಹುಶಃ ತನ್ನ ಬಾವನ್ ಜೊತೆಯೂ ಇರಬಹುದು, ಇಲ್ಲವಾದರೆ ಅವನ್ಯಾಕೆ ಇವಳಿಗಿಷ್ಟು ಹಣ ಕೊಡುತ್ತಾನೆ? ಅದೇನೇ ಇರ್ಲಿ, ನಾನೇನು ಇವಳ ಜೊತೆ ಪರ್ಮನೆಂಟ್ ಆಗಿರುವವನಲ್ಲ, ಸಿಕ್ಕಾಗ ಮಜಾ ಮಾಡಬೇಕಷ್ಟೇ ಎಂದು ಸುಮ್ಮನಾದ. ಇಬ್ಬರೂ ಜೊತೆಯಾಗಿಯೇ ಕಾಲೇಜ್ನಿಂದ ಹೊರಟ್ರೆ ಯಾರಾದರೂ ನೋಡಬಹುದು ಎಂದು ಸುಧಾ ಒಬ್ಬಳೇ ಕಾಲೇಜ್ನಿಂದ ಹೊರಟು ಸ್ವಲ್ಪ ದೂರ ನಡೆದುಕೊಂಡು ಹೋದಳು. ಅವಳಿಗಾಗಿ ಕಾಯುತ್ತಿದ್ದ ಭಾಸ್ಕರ್ ಅವಳನ್ನು ದೂರದಿಂದಲೇ ಹಿಂಬಾಲಿಸುತ್ತಿದ್ದ. ಸ್ವಲ್ಪ ಹೊತ್ತಿನಲ್ಲಿ ಕಿಶೋರ್ ತನ್ನ ಬೈಕ್ ತೆಗೆದುಕೊಂಡು ಬಂದ. ಸುಧಾ ಅವನ ಬೈಕ್ ಏರಿ ಕುಳಿತುಕೊಂಡಳು. ಇನ್ನೇನು ಅಲ್ಲಿಂದ ಹೊರಡಬೇಕು ಅನ್ನುವಾಗ ಅವರ ಬೈಕಿಗೆ ಅಡ್ಡಲಾಗಿ ಭಾಸ್ಕರ್ ಬಂದು ನಿಂತ. ಅವನನ್ನು ನೋಡಿದ ಸುಧಾಲ ಮುಖ ಪೆಚ್ಚಾಯಿತು. ಅವಳ ಹೃದಯ ಬಡಿತ ಹೆಚ್ಚಾಯಿತು. ಬೈಕ್ ನಿಲ್ಲಿಸು ಎಂದು ಕಿಶೋರ್ಗೆ ಹೇಳಿದಳು. ಭಾಸ್ಕರ್ ಏನನ್ನೂ ಮಾತನಾಡದೆ ಸುಧಾಲನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಅವನ ನೋಟದಲ್ಲಿ ಕೋಪಕ್ಕಿಂತ ಹೆಚ್ಚಾಗಿ ನೋವಿತ್ತು. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಸುಧಾ ಏನನ್ನೂ ಹೇಳಲಾಗದೆ ತಲೆ ತಗ್ಗಿಸಿ ನಿಂತಳು. ಬಾವಾ, ನೀನು ನೀನಿಲ್ಲಿ ಎಂದು ತೊದರಿದಳು. ಭಾಸ್ಕರ್ ಶಾಂತವಾಗಿಯೇ, ಸುಧಾ, ನೀನು ಏನು ಮಾಡುತ್ತಿದ್ದೀಯೋ ಅದು ಸರಿಯಲ್ಲ ಎಂದು ಕಿಶೋರ್ ಹೋದ ಕಡೆ ನೋಡುತ್ತಾ ಹೇಳಿದ. ನಾನು ನಿನ್ನನ್ನು ಪ್ರೀತಿಸಿದ್ದೆ. ನಮ್ಮ ನಡುವೆ ಇರುವುದು ಪ್ರೀತಿ ಮಾತ್ರವೆಂದು ನಾನು ನಂಬಿದ್ದೆ. ಆದರೆ ನೀನು ನನ್ನ ನಂಬಿಕೆಯನ್ನು, ನನ್ನ ಪ್ರೀತಿಯನ್ನು ದುರುಪಯೋಗಪಡಿಸಿಕೊಂಡೆ. ಸುಧಾ ಆತಂಕದಿಂದ, ಬಾವಾ, ನೀನು ಏನಂದುಕೊಳ್ತಿದ್ದೀಯೋ ಅದು ನಿಜವಲ್ಲ, ಇವನು ನನ್ನ ಫ್ರೆಂಡ್ ಅಷ್ಟೇ ಎಂದಳು.
ಸುಳ್ಳು ಹೇಳಬೇಡ ಸುಧಾ, ನಿನ್ನ ಕಣ್ಣುಗಳೇ ಎಲ್ಲವನ್ನೂ ಹೇಳುತ್ತಿವೆ. ಸರಿ, ನಿನ್ನ ಜೀವನ ನಿನ್ನಿಷ್ಟ, ನೀನು ನಿನಗೆ ಬೇಕಾದ ರೀತಿಯಲ್ಲಿ ಜೀವನ ನಡೆಸು. ಆದರೆ ಒಂದು ಮಾತು ನೆನಪಿಟ್ಟುಕೋ, ಮೋಸದಿಂದ ಕಟ್ಟಿದ ಸಂಬಂಧ ಹೆಚ್ಚು ಕಾಲ ಉಳಿಯುವುದಿಲ್ಲ. ಇಂದು ನೀನು ಇವನ ಜೊತೆ ಮಜಾ ಮಾಡಬಹುದು, ಆದರೆ ಒಂದು ದಿನ ಇದೇ ಪ್ರೀತಿ ನಿನ್ನನ್ನು ದೊಡ್ಡ ಕಷ್ಟಕ್ಕೆ ಸಿಲುಕಿಸುತ್ತದೆ. ಆಗ ನಿನಗೆ ನನ್ನ ನೆನಪಾಗಬಹುದು, ಆದರೆ ಆಗ ಕಾಲ ಮಿಂಚಿ ಹೋಗಿರುತ್ತದೆ ಎಂದು ಶಾಂತವಾಗಿ ಹೇಳುತ್ತಾ ಭಾಸ್ಕರ್ ಅಲ್ಲಿಂದ ಹೊರಟು ಹೋದ. ಭಾಸ್ಕರ್ ಹೋದ ನಂತರ ಕಿಶೋರ್ ಮತ್ತೆ ಬಂದ. ಹೋಗ್ಲಿ ಬಿಡು, ಅವನು ನಿನ್ನ ನಿಜವಾದ ಗಿರಾಕಿ ಅಲ್ವಾ, ಅದಕ್ಕೆ ಅಷ್ಟು ಉರ್ಕೂತಾನೆ. ಯಾಕೆ ಇವತ್ತವನ್ ಫ್ರೀ ಇಲ್ವಾ, ಅದಕ್ಕೆ ನನ್ ಜೊತೆ ಟ್ರಿಪ್ ಪ್ಲಾನ್ ಮಾಡ್ದ್ಯಾ ಎಂದು ವ್ಯಂಗ್ಯವಾಗಿ ನಕ್ಕ. ಕಿಶೋರ್, ಪ್ಲೀಸ್ ಆ ರೀತಿ ಮಾತಾಡ್ಬೇಡ ಎಂದು ಸುಧಾ ಗೋಗರೆದಳು. ಯಾಕೆ ಸತ್ಯ ಹೇಳಿದ್ರೆ ಕಹಿನಾ? ಅವನ್ ಕೇಳಿದಾಗೆಲ್ಲ ಮಜಾ ಕೊಡ್ತೀಯ ಅಂದಮೇಲೆ ದುಡ್ಡು ಕೊಡದೇ ಇರ್ತಾನ? ಬಾ ಈಗ ನಾವು ಹೋಗಿ ಮಜಾ ಮಾಡೋಣ, ನಮ್ಮಿಬ್ರಿಗೂ ಬೇಕಾಗಿರೋದು ಅದೇ ತಾನೆ ಅನ್ನುತ್ತಾ ಬೈಕ್ ಸ್ಟಾರ್ಟ್ ಮಾಡಿದ. ಕಿಶೋರ್ನ ಮಾತುಗಳು ಸುಧಾಲ ಹೃದಯಕ್ಕೆ ಚೂರಿಯಂತೆ ಇರಿದವು. ಅವಳ ಕಣ್ಣಿನಲ್ಲಿ ಧಾರಾಕಾರವಾಗಿ ಕಣ್ಣೀರು ಹರಿಯಲಾರಂಭಿಸಿತು. ಯಾರನ್ನು ತಾನು ಪ್ರೀತಿಸುತ್ತಿದ್ದೇನೆ ಎಂದು ಭಾವಿಸಿದ್ದಳು, ಅವನು ಕೇವಲ ಅವಳ ದೇಹವನ್ನು ಬಯಸುವ ಒಬ್ಬ ಕಾಮುಕನೆಂದು ಆ ಕ್ಷಣದಲ್ಲಿ ಅವಳಿಗೆ ಅರಿವಾಯಿತು. ನಿಲ್ಲಿಸು ನಿನ್ನ ಬೈಕನ್ನು, ನೀನು ಇಂಥವನಂತ ನಾನು ಅಂದುಕೊಂಡಿರ್ಲಿಲ್ಲ. ನಿನ್ನನ್ನು ನಾನು ನಂಬಿದ್ದೆ, ನೀನು ನನ್ನ ನಂಬಿಕೆಗೆ ಅರ್ಹನಲ್ಲ ಎಂದು ಹೇಳುತ್ತಾ ಬೈಕ್ನಿಂದ ಇಳಿದು ಅಳುತ್ತಲೇ ಕಾಲೇಜಿನ ಕಡೆಗೆ ನಡೆದಳು. ಆ ಕ್ಷಣದಲ್ಲಿ ಅವಳಿಗೆ ತಾನು ಎಲ್ಲಿ ತಪ್ಪಿದ್ದೇನೆ ಎನ್ನುವ ಅರಿವು ಬಂದಿತ್ತು. ಭಾಸ್ಕರನ ಮನಸ್ಸಿನಲ್ಲಿ ತನ್ನ ಮೇಲೆ ಇದ್ದ ಪ್ರೀತಿ ಎಷ್ಟು ನಿಷ್ಕಪಟವಾಗಿತ್ತು, ಎಷ್ಟು ನಿಸ್ವಾರ್ಥವಾಗಿತ್ತು ಎಂದು ಅವಳಿಗೆ ತಿಳಿಯಿತು. ಅವನ ಪ್ರೀತಿಯನ್ನು ಗುರುತಿಸದೆ ತನ್ನ ಸೌಂದರ್ಯದ ಅಹಂನಲ್ಲಿ ಒಬ್ಬ ಮೋಸಗಾರನ ಬಣ್ಣದ ಮಾತಿಗೆ ಮರುಳಾಗಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಳ್ಳಲು ಹೊರಟಿದ್ದೇನಲ್ಲ ಎಂದು ತನ್ನನ್ನು ತಾನೇ ಶಪಿಸಿಕೊಂಡಳು. ಭಾವ, ನೀನು ನಿಜವಾಗಲೂ ನನ್ನನ್ನು ಪ್ರೀತಿಸುತ್ತಿದ್ದೆ. ನಿನ್ನ ಪ್ರೀತಿ ಎಷ್ಟು ಶಕ್ತಿವಾಗಿತ್ತು ಎಂದರೆ ಅದು ನನ್ನನ್ನು ಸರಿದಾರಿಗೆ ತರಲು ಇಷ್ಟೆಲ್ಲ ಮಾಡಿತು. ನಾನು ನಿನ್ನನ್ನು ಯಾವತ್ತೂ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ, ನನ್ನನ್ನು ಕ್ಷಮಿಸು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಕಣ್ಣೀರೊರೆಸಿಕೊಂಡಳು. ಅಂದು ಸುಧಾ ತನ್ನ ಜೀವನವನ್ನು ಪಾವಿತ್ರತೆ ಮತ್ತು ಪ್ರಾಮಾಣಿಕತೆಯಿಂದ ಸಾಗಿಸಲು ತೀರ್ಮಾನಿಸಿದಳು. ಸ್ನೇಹಿತರೆ, ಈ ಕಥೆಯಿಂದ ನಾವು ಕಲಿಯಬೇಕಾದ ಪಾಠ ಒಂದೇ. ಪ್ರೀತಿ ಎನ್ನುವುದು ಕೇವಲ ಹೇಳುವ ಮಾತಲ್ಲ, ಅದು ಕೃತ್ಯಗಳಲ್ಲಿ ಕಾಣಬೇಕು. ನಿಜವಾದ ಪ್ರೀತಿ ನಿಸ್ವಾರ್ಥವಾಗಿರುತ್ತದೆ. ಅದು ಕೊಡುವುದರಲ್ಲಿ ಸಂತೋಷವನ್ನು ಕಾಣುತ್ತದೆ, ಹೊರತು ತೆಗೆದುಕೊಳ್ಳುವುದರಲ್ಲಲ್ಲ. ಈ ಕಥೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇವೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.